ಹಲೋ ಎವ್ರಿವನ್, ನಲವತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ರಿತು ಪ್ರವಾಹದ ದಿಕ್ಕಿನಲ್ಲಿ ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಒಂದು ನಿಮಿಷ ದೂರವನ್ನು ಕ್ರಮಿಸಲು ಎರಡು ಗಂಟೆ ಸಮಯವನ್ನು ತೆಗೆದುಕೊಳ್ಳುತ್ತಾಳೆ ಹಾಗೂ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ನಾಲ್ಕು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಎರಡು ಗಂಟೆ ಸಮಯವನ್ನು ತೆಗೆದುಕೊಂಡರೆ ನಿಶ್ಚಲ ನೀರಿನಲ್ಲಿ ರಿತುವಿನ ವೇಗ ಮತ್ತು ಪ್ರವಾಹದ ವೇಗವನ್ನು ಕಂಡುಹಿಡಿಯಿರಿ. ಸೊ ನಾವು ರಿತುವಿನ ವೇಗವನ್ನ ಎಕ್ಸ್ ಕಿಲೋಮೀಟರ್ ಅಂತ ತಗೊಳ್ಳೋಣ. X X kilometre per hour. ಹಾಗೆ ಪ್ರವಾಹದ ವೇಗವನ್ನ ವೈ ಕಿಲೋಮೀಟರ್ ಪರ್ ಅವರ್ ಅಂತ ತಗೊಂಡ್ರೆ ಪ್ರವಾಹದ ದಿಕ್ಕಿನಲ್ಲಿ ಏನಾಗತ್ತೆ? ಪ್ರವಾಹದ ವೇಗ ಮತ್ತೆ ರಿತುವಿನ ವೇಗ ಎರಡು ಒಂದೇ ದಿಕ್ಕಿನಲ್ಲಿ ಆಗಿರೋದಕ್ಕೆ ಎರಡು ಕೂಡ್ಕೊಂಡು ನಮ್ಗೆ ಒಟ್ಟು ವೇಗ ದೊರೆಯುತ್ತೆ. ಸೊ ಈ ಒಂದು ಹೇಳಿಕೆಯನ್ನ ತಗೊಂಡು ನಾವು ಬರೆಯೋದಿದ್ರೆ ಅವಳು ಎರಡು ಗಂಟೆಯಲ್ಲಿ ಇಷ್ಟು ದೂರವನ್ನ ಆ ಕ್ರಮಿಸೋದಿಕ್ಕೆ, ಇಪ್ಪತ್ತು ಕಿಲೋಮೀಟರ್ ದೂರವನ್ನ ಕ್ರಮಿಸೋದಿಕ್ಕೆ ಅವಳ ವೇಗ ಇಷ್ಟಿರ್ಬೇಕು ಅನ್ನೋದು ಗೊತ್ತಾಗ್ತಾ ಇದೆ, ಹೌದಾ? ಸೊ ಆ ಅದೇ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಏನಾಗತ್ತೆ? ಪ್ರವಾಹ ಒಂದು ಡೈರೆಕ್ಷನ್ ಅಲ್ಲಿ ಇದ್ರೆ ದೋಣಿ ಇನ್ನೊಂದು ಡೈರೆಕ್ಷನ್ ಅಲ್ಲಿ ಬರ್ತಾ ಇರತ್ತೆ. ಸೊ ಆಗ ವೇಗ X minus Y kilometre per hour ಆಗತ್ತೆ. ಸೊ ಈ ಒಂದು ಹೇಳಿಕೆಗೆ ನಾವು ಬರೆಯೋದಿದ್ರೆ ಇವಳಿಲ್ಲಿ ಎರಡು ಗಂಟೆ ಎಕ್ಸ್ ಮೈನಸ್ ವೈ ದೂರವನ್ನ ಕ್ರಮಿಸೋದಿಕ್ ಸ್ಪೀಡ್ನಲ್ಲಿ ಅವಳೇನ್ ಮಾಡ್ತಾಳೆ, ಎರಡು ಗಂಟೆ ತಗೊಂಡು ನಾಲ್ಕು ಕಿಲೋಮೀಟರ್ ಅನ್ನ ಕ್ರಮಿಸ್ತಾ ಇದ್ದಾಳೆ. ಸೊ ನಮ್ಗಿಲ್ಲಿ ಎರಡು ಈಕ್ವೇಶನ್ ಸಮೀಕರಣಗಳು ಸಿಗ್ತಾ ಇದೆ. ಸೊ ಈ ಎರಡು ಸಮೀಕರಣಗಳನ್ನ ಬಳಸಿ ನಾವೇನ್ ಮಾಡಬಹುದು, ಎರಡು ಎಕ್ಸ್ ಪ್ಲಸ್ ಎರಡು ವೈ ಸಮ ಇಪ್ಪತ್ತು ಮೊದಲನೇ ಸಮೀಕರಣ ಆದ್ರೆ ಎರಡು ಎಕ್ಸ್ ಮೈನಸ್ ಎರಡು ವೈ ಸಮ ನಾಲ್ಕು, ಇವೆರಡನ್ನು ಕೂಡ್ಸಿದ್ರೆ ನಮ್ಗಿಲ್ಲಿ ಎರಡು ಎಕ್ಸ್ ಎರಡು ಎಕ್ಸ್ ನಾಲ್ಕು ಎಕ್ಸ್ ಆಗತ್ತೆ. ಇದೆರಡು ಕ್ಯಾನ್ಸಲ್ ಆಗಿ ಸಮ ಇಪ್ಪತ್ನಾಲ್ಕು ಅನ್ನೋದು ದೊರೆಯುತ್ತೆ. ಎಕ್ಸ್ ಬೆಲೆಯನ್ನ ಕಂಡುಹಿಡಿಯೋಣ. ಎಕ್ಸ್ ಬೆಲೆ ಇಪ್ಪತ್ನಾಲ್ಕು ಬೈ ನಾಲ್ಕು. ಸೊ ನಾಲ್ಕೊಂದೇ ನಾಲ್ಕಾರ್ಲೆ, ಎಕ್ಸ್ ಬೆಲೆ ಆರು. ಈಗ ಈ ಎಕ್ಸ್ ಬೆಲೆಯನ್ನ ನಾವು ಯಾವ್ದಾದ್ರೂ ಒಂದು ಸಮೀಕರಣದಲ್ಲಿ ಆದೇಶಿಸಿದಾಗ ಎರಡು ಎಕ್ಸ್ ಮೈನಸ್ ಎರಡು ವೈ ಸಮ ನಾಲ್ಕು. ಸೊ ಎಕ್ಸ್ ಬೆಲೆ ಆರು ಅನ್ನೋದು ಗೊತ್ತಾಗ್ತಾ ಇದೆ.
ಎರಡು ವೈ ಸಮ ನಾಲ್ಕು ಮೈನಸ್ ಹನ್ನೆರಡು ಅನ್ನೋದನ್ನ ಮೈನಸ್ ಎರಡು ವೈ, ಹೌದಾ? ಸೊ ಇದೇನಾಗತ್ತೆ? ಮೈನಸ್ ಎರಡು ವೈ ಸಮ ಮೈನಸ್ ಎಂಟು, ವೈನ ಬೆಲೆ ಮೈನಸ್ ಎಂಟು ಬೈ ಮೈನಸ್ ಎರಡು. ಸೊ ಇದು ಎರಡು ಒಂದೇ ಎರಡು ನಾಲ್ಕಲೇ, ಸೊ ನಾಲ್ಕು ಅನ್ನೋದು ವೈ ಬೆಲೆ ಆಗಿರತ್ತೆ. ಆದ್ದರಿಂದ ಈಗ ಎಕ್ಸ್ ಬೆಲೆ ಅಂತ ಅಂದ್ರೆ ರಿತುವಿನ ವೇಗ ಆರು ಕಿಲೋಮೀಟರ್ ಪರ್ ಅವರ್ ಆದ್ರೆ ಪ್ರವಾಹದ ವೇಗ ನಾವೆಷ್ಟಂತ ತಗೊಳ್ಬಹುದು ಮಕ್ಕಳೇ? ನಾಲ್ಕು ಕಿಲೋಮೀಟರ್ ಪರ್ ಅವರ್.